ಕುಕ್ಕೇಡಿಯಲ್ಲಿ ನಡೆದ ಈ ಸುಡುಮದ್ದಿನ ಬ್ಲಾಸ್ಟ್ ಪ್ರಕರಣ ಅತ್ಯಂತ ದುರದೃಷ್ಟಕರ. ಮೂರು ಜನ ಸಾವನ್ನಪ್ಪಿದ್ದಾರೆ. ಈಗಾಗಲೇ ನಿನ್ನೆ ರಾತ್ರಿ ಕೂಡ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದು ಆಸ್ಪತ್ರೆಗೆ ಕೂಡ ನಾನು ಹೋಗಿ ಭೇಟಿ ಕೊಟ್ಟಿದ್ದೇನೆ. ಇದು ಇದು ಸರಿಸುಮಾರು ಒಂದು ಇಪ್ಪತ್ನಾಲ್ಕು ಲೈಸೆನ್ಸು ಈ ತಾಲೂಕಿನಲ್ಲಿ ಇದೆ ಅಂತ ಹೇಳಿದ್ರು. ಅದರಲ್ಲಿ ಮೊನ್ನೆ ನಡೆದಂಥ ಆನೇಕಲ್ನ ಘಟನೆ ಆದಮೇಲೆ ಎಲ್ಲರ ಜಾಗಕ್ಕೂ ಪರಿಶೀಲನೆ ಮಾಡಿದ್ದಾರೆ, ಎಲ್ಲರ ಲೈಸೆನ್ಸನ್ನು ತನಿಖೆ ಮಾಡಿದ್ದಾರೆ ಅಂತ ಈಗ ಅಧಿಕಾರಿಗಳು ಹೇಳಿದ್ರು. ಇಪ್ ಮಾರ್ಚ್ನವರೆಗೂ ಇವರ ಲೈಸೆನ್ಸ್ ಕೂಡ ಇಂಟ್ಯಾಕ್ಟ್ ಆಗಿತ್ತು ಅಂತ ಮಾಹಿತಿ ಕೂಡ ಕೊಟ್ಟಿದ್ದಾರೆ. ಈಗ ಎಲ್ಲ ತನಿಖಾ ತಂಡಗಳು ಇಲ್ಲಿ ಬಂದು ಕಾರ್ಯವನ್ನು ನಿರ್ವ ನಿರ್ವಹಿಸ್ತಾ ಇದೆ. ಅಕ್ಕಪಕ್ಕದ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದೇನೆ. ಅಕ್ಕಪಕ್ಕದ ಮನೆಯಲ್ಲೂ ಕೂಡ ಗೋಡೆ ಆಗಲಿ ಆಗಲಿ ಅವರ ಮೇಲ್ಛಾವಣಿ ಆಗಲಿ ಎಲ್ಲ ಛಿದ್ರ ಆಗಿದೆ. ಅದಕ್ಕೂ ಕೂಡ ಸರ್ಕಾರದಿಂದ ಪರಿಹಾರ ಕೊಡಿಸುವಂಥ ಕೆಲಸವನ್ನು ಮಾಡುವ ಮಾಡುವಂಥ ಕೆಲಸ ನಾನು ಮಾಡ್ತೇನೆ ಅಂತ ಹೇಳ್ತೇನೆ. ಅದರೊಂದಿಗೆ ಮೃತರು ಅವರು ಕಾರ್ಮಿಕರು, ಆ ಕಾರ್ಮಿಕರು ಕೂಡ ಒಂದು ಪರಿಹಾರ ಸರ್ಕಾರ ಕೊಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಈಗಾಗಲೇ ಕೇಂದ್ರ ಸರ್ಕಾರದ ಎಕ್ಸ್ಪ್ಲೋಸಿವ್ ತಂಡ ತಂಡದ ಸದಸ್ಯರು ಈಗಾಗಲೇ ಬಂದಿದ್ದಾರೆ, ಫೊರೆನ್ಸಿಕ್ನವರು ಬಂದಿದ್ದಾರೆ. ಅದಲ್ಲದೆ ಇಲ್ಲಿಯ ಸ್ಥಳೀಯ ಎಕ್ಸ್ಪ್ಲೋಸಿವ್ ಯಾರು ಪರ್ಮಿಷನ್ ಕೊಡ್ತಾರೆ ಅವರು ಬಂದಿದ್ದಾರೆ. ನಮ್ಮ ರಾಜ್ಯ ಸರ್ಕಾರದ ತನಿಖಾ ತಂಡಗಳು ಕ್ಷಿಪ್ರವಾಗಿ ಇದರ ಕಾರ್ಯಾಚರಣೆ ಮಾಡ್ತಾ ಇದೆ, ಶಕ್ತರಾಗಿದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಆಮೇಲೆ ಯಾವ ಇಂಟೆನ್ಸಿಟಿಯ ಎಕ್ಸ್ಪ್ಲೋಷನ್ ಆಗಿದೆ ಅಂತ ನಮಗೀಗ ತನಿಖೆಯಿಂದ ವರದಿಯಿಂದ ಗೊತ್ತಾಗುತ್ತೆ. ಅಂತ ಏನಾದರೂ ಬೇಡಿಕೆ ಬಂದರೆ ಅಧಿಕಾರಿಗಳು ಸೂಚನೆ ಮಾಡಿದ್ರೆ ಕೇಂದ್ರ ಸರ್ಕಾರದಿಂದ ಬರೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಅದರೊಂದಿಗೆ ಈಗ ರಾಜ್ಯ ರಾಜ್ಯ ಪೊಲೀಸ್ ಇಲಾಖೆಯಿಂದ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ, ಬೇರೆ ಉನ್ನತ ಅಧಿಕಾರಿಗಳು ಬರ್ತಾ ಇದ್ದಾರೆ ಅಂತ ನಮ್ಮ ಮಾಹಿತಿ ಬಂತು. ಅವರೆಲ್ಲ ಬಂದು ಇದರ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ಅವರು ತಗೊಳ್ಕೊಳ್ತಾರೆ. ನನ್ನ ಇಷ್ಟೇ, ಸುತ್ತಮುತ್ತಲ ಮನೆಯವ್ರಿಗೂ ಹಾನಿಯಾಗಿದೆ. ಯಾರೋ ಒಬ್ರು ಮಾಡೋ ಒಂದು ಕೃತ್ಯದಿಂದ ಬೇರೆಯವ್ರಿಗೂ ಈ ಪರಿಸರಕ್ಕೂ ಹಾನಿಯಾಗಿದೆ. ಅವ್ರಿಗೂ ಒಂದು ಸರಿಯಾದ ರೀತಿಯ ಸೂಕ್ತವಾದ ಪರಿಹಾರವನ್ನು ಕೊಡಬೇಕು. ಪ್ರಾಣ ಹಾನಿಯಾಗಿದೆ. ಪ್ರಾಣ ಹಾನಿಯಾಗಿರುವಂಥವ್ರು ಬಡ ಕೂಲಿ ಕಾರ್ಮಿಕರು, ಅವರು ಅವ್ರಿಗೂ ಕೂಡ ಒಂದು ಸರಿಯಾದ ಪರಿಹಾರವನ್ನು ಕೊಡಿಸೋದ್ರಲ್ಲಿ ನಾವು ಕೂಡ ನಮ್ಮ ಪ್ರಯತ್ನವನ್ನು ಮಾಡ್ತೇವೆ ಅಂತ ಹೇಳ್ತೇನೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha news YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.